ನಗು ಶಂಚು, ನಗು ಶಮ್ಮು. ಆಯ್ತು, ಇವಾಗ ನೆಕ್ಸ್ಟ್ ಇವತ್ತೇನಿದೆ? ಇವತ್ತು ಯಾವ ಹಬ್ಬ? ಹ್ಯಾಪಿ ಶಿವರಾತ್ರಿ.
ಶಿವಾಯ.
ಓಂ ನಮ ಶಿವಾಯ.
ಓಂ ಶಿವಾಯ.
ಓಂ ನಮ ಶಿವಾಯ.
ಓಂ ಶಿವಾಯ.
ಓಂ ನಮ ಶಿವಾಯ.
ಓಂ ಶಿವಾಯ.
ಓಂ ನಮ ಶಿವಾಯ.
ಓಂ
ನಮ
ನಮ
ಶಿವಾಯ.
ಶಿವಾಯ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನನ್ನ ಮಗಳು ಡಿಮ್ಯಾಂಡ್ ಮಾಡಿದ್ಲು ನನಗೆ ಜಾಮೂನ್ ಮಾಡಿಕೊಡು ಅಂತೇಳಿ. ಇವತ್ತು ಶಿವರಾತ್ರಿ ಅಟ್ಲೀಸ್ಟ್ ಒಂದು ಸ್ವೀಟ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಮಾಡೋಕ್ಕೆ ತಯಾರು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಬೊಗಣಿ ತೊಗೊಂಡು ಅದಕ್ಕೆ ನೀರು ಹಾಕಿ ನಾನು ಸಕ್ಕರೆ ಎಷ್ಟು ಹಾಕ್ಬೇಕಂತೇಳಿ ಇಲ್ಲಿ ನೋಡತ್ತೀನಿ. ಸೊ ಇದು ಒಂದು MTRದು ಒಂದು ಪ್ಯಾಕೆಟ್ ಇದೆ. ಸೊ ಈ ಪ್ಯಾಕೆಟು 1.5 ಕಪ್ ಆಯಿತು. ಸೊ 1.5 ಕಪ್ಪಿಗೆ ಪೌಡ್ರಿಗೆ ನಾನು 1 ಕಪ್ಪು ಸಕ್ಕರೆ ಹಾಕಿದ್ದೆ. ಸೊ ಪರ್ಫೆಕ್ಟ್ ಮೆಜರ್ಮೆಂಟ್ ಇದೆ. ಸೊ ತುಂಬ ಸ್ವೀಟು ಆಗಲ್ಲ, ತುಂಬ ಸಪ್ಪು ಆಗಲ್ಲ, ತುಂಬ ಟೇಸ್ಟಿಯಾಗಿ ಬಂತು. ನಾನು ಮೇನ್ ಟ್ರಿಕ್ಕಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ಪೌಡ್ರಿಗೆ ನಾವು ನೀರು ಹಾಕಿ ಪೌಡ್ರ ಕಲಸೋದು ಬದಲು ನಾವು ಹಾಲು ಹಾಕಿ ಈ ಥರ ಪೌಡ್ರ ಕಲಸಿ ನೋಡಿರಿ, ಜಾಮೂನ್ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಮೇನ್ ಟಿಪ್ ಅಂತ ಹೇಳ್ಬೋದು. ಮತ್ತು ನಾವು ಹಾಲು ಹಾಕಿ ಕಲಸಿದ ಮೇಲೆ ಜಾಸ್ತಿ ಹಾಲು ಬೇಕಾಗಲ್ಲ, ಅರ್ಧ ಕಪ್ ಹಾಲಿದ್ದರೆ ಸಾಕಾಗುತ್ತೆ. ಮತ್ತು ತುಂಬ ಸಾಫ್ಟಾಗಿ ನಾವು ಮಾಡ್ಕೋಬೇಕು ಜಾಮೂನು ಅಂದರೆ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಹಿಟ್ಟು ಹೆಂಗೆ ಕಲಸಲ್ಲ ಆ ಥರ ಕಲಿಸ್ಕೋಬೇಕು. ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ಅಂತೇಳಿ ನಾವು ಸುಮ್ಮನೆ ಆ ಥರ ಹಿಂಗೆ ಕಲಸಿದರೆ ಅದು ಅಷ್ಟು ಸಾಫ್ಟಾಗಿ ಬರಲ್ಲ. ಮತ್ತು ನಾವು ಏನು ಜಾಮೂನ್ ಮಾಡಿದ್ಮ್ಯಾಗ ಅದು ಎಣ್ಣೆ ಒಳಗೆ ಕರೆದ ಮೇಲೆ ಬಿರುಕು ಬಿಡುತ್ತೆ. ಹಾಗಾಗಿ ನಾವು ತುಂಬ ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು. ಸೊ ಹಾಲು ಹಾಕಿದ್ರಿಂದ ಸಾಫ್ಟಾಗಿ ಬರುತ್ತೆ ಮತ್ತು ಚೆನ್ನಾಗಿ ನಾದ್ಕೋದ್ರಿಂದ ತುಂಬ ರೌಂಡಾಗಿ ಮತ್ತು ಒಟ್ಟು ಸೇಫ್ ಕೆಡೋದಿಲ್ಲ. ಇದು ಎಣ್ಣೆಯೊಳಗೆ ಕರೆದ ಮೇಲೆ ಅದು ಬಿರುಕು ಬಿಡೋದಿಲ್ಲ, ಅಷ್ಟು ಚೆನ್ನಾಗಿ ರೌಂಡಾಗಿ ಬರುತ್ತೆ. ಈ ಟಿಪ್ಸ್ ಫಾಲೋ ಮಾಡಿ ನೋಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಎಣ್ಣೆಯೊಳಗೆ ಹಾಕಿ ನೋಡಿ ತೋರಿಸ್ತೀನಿ ನಿಮಗೆ, ಒಂದೂ ಕೆಟ್ಟಿಲ್ಲ. ಮತ್ತು ಇಲ್ಲಿ ನಂದು ಪಾಕದೊಳಗೆ ನಾನು ಒಂದು ಸರ ಮತ್ತು 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕೀನಿ, ಇದರಿಂದ ಫ್ಲೇವರ್ ಚೆನ್ನಾಗಿ ಬಿಡುತ್ತೆ ಅಂತೇಳಿ. ಮತ್ತು ಇಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟೀನಿ ಒಂದು ಕಡಾಯಿ ಒಳಗೆ. ಸೊ ಕಡಾಯಿ ಒಳಗೆ ಎಣ್ಣೆ ಕಾಯ್ದ ಮೇಲೆ ನಾನು ಮಾಡ್ಕೊಂಡಂಥ ಜಾಮೂನ್ ಬಾಲ್ಸನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಲೋ ಫ್ಲೇಮ್ದಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಫುಲ್ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ, ಇಲ್ಲಾಂದರೆ ಮೇಲ್ಗಡೆ ಕಪ್ಪಾಗ್ಬಿಡ್ತೈತೆ, ಒಳಗಡೆನೇ ಹಸಿನೇ ಇರುತ್ತೆ. ಹಾಗೆ ಲೋ ಫ್ಲೇಮ್ದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬಾಲ್ ಚೆನ್ನಾಗಿ ಫ್ರೈ ಆಗಿದೆ, ಹಾಗಾಗಿ ನಾನು ಪಾಕದಲ್ಲಿ ಹಾಕ್ತೀನಿ. ಸೊ ಪಾಕದಲ್ಲಿ ಹಾಕಿದ ಮುಂಚೆ 1 ಮಿನಿಟ್ ನಾನು ಸೈಡಲ್ಲಿ ಇಟ್ಕೊಂಡು ಆಮೇಲೆ ನಾನು ಹಾಕಿದರೆ ಚೆನ್ನಾಗಿ ಹೀರ್ಕೋತೈತಿ. ಸೊ ಈ ಥರ ಎಲ್ಲ ಅಷ್ಟು ಏನೇನು ಬಾಲ್ಸ್ ಇದಾವಲ್ಲ ಹಾಕಿಡ್ತೀನಿ.
ಈ ಜಾಮೂನ್ ಇನ್ನೂ ಬಿಸಿ ಇದೆ, ಅವರು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಅವ್ರಿಗೆ ತಡ್ಕೊಳ್ಳೋದಕ್ಕೆ ಆಗಲಿಲ್ಲ.
ಏನಮ್ಮ ಅದು? ಇಷ್ಟ ಆಯ್ತಾ?
ಸೊ ತಿಂತಾ ಇದ್ದಾರೆ ಬಿಸಿ ಬಿಸಿನೇ ಜಾಮೂನು.
ಇಷ್ಟ ಆದ್ರೆ ಏನು ಹೇಳ್ಬೇಕು ಮಮ್ಮಿಗೆ? ಕೈಲೇ ತಿನ್. ಇಷ್ಟ ಆದ್ರೆ ಏನು? ಹಾ, ಹೆಂಗೈತಪ್ಪ ಸಂಚು? ಹಾಯ್ಗುಂಡು ಚೆನ್ನಾಗೈತಾ? ಚೆನ್ನಾಗಿದ್ರೆ ಮಮ್ಮಿಗೆ ಏನು ಹೇಳ್ಬೇಕು? Thank you ಹೇಳ್ಬೇಕಾ? Welcome.
Cut ಮಾಡಬೇಕು.
ಅಯ್ಯೋ ಶಮ್ಮು, ಅಲ್ಲೇ ಐತಮ್ಮ, ಅಲ್ಲೇ ಐತೆ, ಬಟ್ಲದಾಗ ಐತೆ, ಇಲ್ಲೇ ಇಲ್ಲೇ ಐತೆ ನೋಡು. ಬಿತ್ತು ಬಿತ್ತು ಬಿತ್ತು, ಬಾಯಕ್ ಬಿತ್ತು, ಸಮು ಬಾಯಕ್ ಬಿತ್ತು. ಹೆಂಗೈತಮ್ಮ? ಏ ಬಂಗಾರಿ, ಚೆನ್ನಾಗೈತಾ? ಓಕೆ, ತಿನ್ನು. ಇನ್ನು ಬೇಕಾ? ಬೇಕಾ ಸಂಚುಗೆ?
ನಮ್ಮ ಮಕ್ಕಳಿಗೆ ಚೂಡ ಇಷ್ಟ. ಸೊ ಅವಲಕ್ಕಿ ಚೂಡ ಅಂದರೆ ಅವ್ರ ಫೇವ್ರೇಟು. ಸೊ ಅದನ್ನು ಮಾಡಿದ್ರಾಯ್ತಂತ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ತಂದೀನಿ ಈ ಥರ ಅವಲಕ್ಕಿ. ಇದು ತುಂಬಾ ದಪ್ಪಿದೆ, ಬಟ್ ಇದು ಡೈರೆಕ್ಟಾಗಿ ನಾವು ಚೂಡ ಮಾಡೋಕ್ಕೆ ಬರಲ್ಲ. ಇದನ್ನು ಎಣ್ಣೆಯೊಳಗೆ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಹೇಗೆ ಚೂಡ ಮಾಡ್ತೀವಲ್ಲ ಆ ಥರ ಮಾಡ್ಕೋತೀನಿ. ಇಲ್ಲಿ ನಾನು ಸೇಮ್ ಅದನ್ನು ಏನು ನಾನು ನಾರ್ಮಲ್ ಚೂಡ ಮಾಡೋಕ್ಕೆ ತೊಗೋತೀವಲ್ಲ, ಹಸಿ ಶೇಂಗಾ ತೊಗೊಂಡೀನಿ, ಪುಟಾಣಿ, ಹಸಿಮೆಣ್ಸಿನ್ಕಾಯಿ ಹಾಕಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅವಲಕ್ಕಿ ಒಳಗೆ. ಅವಲಕ್ಕಿಯನ್ನು ಸ್ವಲ್ಪ ಸ್ವಲ್ಪ ಹಾಕುತ್ತಾ ನಾನು ಫ್ರೈ ಮಾಡ್ಕೊಂಡು ಎಲ್ಲ ಅಷ್ಟು ತಗೋತೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಚೂಡ. ಮಕ್ಕಳಿಗೆ ಹೊರಗಿನ ತಿನ್ಸೋಕ್ಕಿಂತ ಈ ಥರ ಮನೆಯೊಳಗೆ ಒಂದು ಸ್ವಲ್ಪ ಚೇಂಜ್ ಆಗಿ ನಾವು ಮಾಡ್ಬೋದು. ಚೂಡಾನು ಸ್ವಲ್ಪ ಸ್ಪೆಷಲಾಗಿ ಅನಿಸುತ್ತೆ, ಬಟ್ ಜಾಸ್ತಿ ಆಯಿಲ್ ಹೋಗುತ್ತೆ, ಸೊ ಅದಷ್ಟು ಹೆಲ್ದಿ ಅಲ್ಲ. ಬಟ್ ಯಾವಾಗಾರೊಮ್ಮೆ ಈ ಥರ ಸ್ಪೆಷಲ್ಲಾಗಿ ನಾವು ಚೂಡ ಮಾಡ್ಕೊಂಡು ತಿನ್ಬೋದು, ಹೊರಗಡೆ ತಿನ್ಸೋಕ್ಕಿಂತ ತುಂಬಾ ಬೆಟ್ರ್ ಅಂತ ಅನಿಸುತ್ತೆ. ಆ ಅವಲಕ್ಕಿಯನ್ನು ನಾನು ಫ್ರೈ ಮಾಡಿ ತಕ್ಕೊಂಡು ಇಟ್ಕೊಂಡಿನಿ, ನೋಡ್ಬೋದು ಈ ಥರ ಕಾಣುತ್ತಿದೆ. ಸೊ ಮೊದಲು ಈ ಥರ ಇತ್ತು ತೆಳ್ಳಗೆ, ಅದು ಮತ್ತು ಫ್ರೈ ಮಾಡಿದ್ಮೇಲೆ ಉಬ್ಕೊಂಡೈತಿ. ಸೊ ಹಾಗೆ ತಿಂದ್ರೂ ತುಂಬ ಟೇಸ್ಟಿ ಅನ್ಸಾತಿತ್ತು. ಈಗ ಮತ್ತೆ ನಾನು ನಾರ್ಮಲ್ ಹೇಗೆ ಚೂಡ ಮಾಡ್ತೀನಿ, ನನ್ನ ಚೂಡ ರೆಸಿಪಿಗಳು ಆಲ್ರೆಡಿ ನನ್ನ ಪ್ಲೇಲಿಸ್ಟಲ್ಲಿದೆ, ಚೆಕ್ ಮಾಡಿ ನೋಡ್ಬೋದು. ಚುರುಮುಡಿ ಚೂಡಾನೂ ಇದೆ ಮತ್ತು ಅವಲಕ್ಕಿ ಚೂಡಾನೂ ಇದೆ, ನೀವು ಚೆಕ್ ಮಾಡಿ ನೋಡಿದರೆ ನಿಮ್ಗೆ ಸಿಗುತ್ತೆ. ಸೊ ಹಾಗಾಗಿ ನಾವು ಫುಲ್ ಏನೂ ತೋರ್ಸೋಕ್ಕೆ ಹೋಗಲ್ಲ. ಸೊ ಸಿಂಪಲ್ಲಾಗಿದೆ, ಬಟ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಮೆಥಡ್ ಯೂಸ್ ಮಾಡಿ ನೀವು ಚೂಡ ಮಾಡ್ಕೋಬೋದು. ನಾನು ಇಲ್ಲಿ ಕೊಬ್ಬರಿ ಯೂಸ್ ಮಾಡೀನಿ, ಗಿಡ್ಡೆ ಕೊಬ್ಬರಿದು ಕೊಬ್ಬರಿನ ಈ ಥರ ಎರ್ಚ್ಕೊಂಡು ಹಾಕೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಸ್ಪೆಷಲಿ ಅವಲಕ್ಕಿ ಚೂಡದೊಳಗೆ ಇದನ್ನು ಹಾಕಲೇಬೇಕು ಅಂತ ಹೇಳ್ತೀನಿ ನಾನು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ನಮ್ಮ ಅಮ್ಮ ಮಾಡೋದು ಮೆಥಡ್ ಯೂಸ್ ಮಾಡಿ ಮಾಡ್ತೀನಿ. ನನ್ನ ಅಮ್ಮ ಮಾಡೋದು ಅವಲಕ್ಕಿ ಚೂಡ ಅಂದರೆ ನಂಗೆ ತುಂಬಾ ಫೇವ್ರೇಟು. ಇವಾಗ ನನ್ನ ಮಗಳೂ ಅಷ್ಟೇ ತುಂಬಾ ಇಷ್ಟಪಡ್ತಾಳೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. 1 ಟೀ ಸ್ಪೂನು ಅರ್ಶಿಣದ ಪುಡಿ ಮತ್ತು 2 ಟೇಬಲ್ ಸ್ಪೂನು ಖಾರ ಯೂಸ್ ಮಾಡೀನಿ. ಸೊ ಕೆಂಪು ಖಾರ, ಸಾದಾ ಖಾರ ಯೂಸ್ ಮಾಡ್ತೀನಿ, ಮಸಾಲೆ ಖಾರ ಯೂಸ್ ಮಾಡಲ್ಲ. ಹಾಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದರೆ ಇದು ಒಗ್ಗರಣೆ ಮುಗೀತು. ಇದಕ್ಕೆ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿದರೆ ನಮ್ಮ ಚೂಡ ರೆಡಿ ಆಯಿತು. ಮೇಲೆ ಇನ್ನೊಂದು ಟಿಪ್ ಏನಂದರೆ, ಈ ಥರ avalakki chivda ಇರ್ಬೋದು ಅಥವಾ ಚುರುಮುರಿ ಚೂಡ ಇರ್ಬೋದು, ಅದ್ರ ಮೇಲೆ ಸಕ್ಕರೆ ಪುಡಿನ ಹಾಕಿದರೆ ಅದು ಟೇಸ್ಟೇ ಬೇರೆ ಅನಿಸುತ್ತೆ. ಯಾರಿಗೆ ಸ್ಪೈಸಿ ತುಂಬ ಇಷ್ಟ ಆಗುತ್ತಲ್ಲ ಅವರೇನು ಯೂಸ್ ಮಾಡೋದು ಬೇಕಾಗಿಲ್ಲ. ಬಟ್ ಏನು ಸ್ವಲ್ಪ ಚೇಂಜಸ್ ಅನಿಸುತ್ತೆ ಮಕ್ಕಳಿಗಾಗಲಿ ನಮಗಾಗಲಿ, ಸ್ವಲ್ಪ ಸ್ವೀಟ್ನೆಸ್ ಇಷ್ಟಪಡೋರು ಮೇಲೆ ಸಕ್ಕರೆ ಪುಡಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಥರನ ನೀವು ಟ್ರೈ ಮಾಡಿ ನೋಡಿ ಇಷ್ಟಪಡ್ತೀರಾ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ, ಮಾಡಿದ ತಕ್ಷಣ ತಿನ್ನೋಕ್ಕೆ ಶುರು ಮಾಡ್ತಾರೆ.
ಏನು ತಿನ್ನತ್ತೆ ಅಮ್ಮ?
ನೋಡ್ಬೋದು ಇಲ್ಲಿ.
ಏನದ? ಓಕೆ, ನೀಲೇನು ಮಾಡತ್ತಿ?
ಅದ
ಹ್ಞೂ, ನೀನು ಮಾಡತ್ತಿ ಸಂಚು?
ಈ ಥರ ಬಟ್ಲದಲ್ಲಿ ಹಾಕಿ ನಾನು ಕೊಡ್ತೀನಿ. ಸೊ ಆಟ ಆಡ್ಕೋತ ತಿಂತಾರೆ ಅವರು.
ಓಕೆ, ಮಾಡಿ.
ಸೊ ತುಂಬ ಇಷ್ಟಪಟ್ಟು ತಿನ್ನುವಂಥ ಅವರಿಗೆ ಚೂಡ ಅಂತ ಹೇಳ್ಬೋದು. ಸೊ ಅವರಿಗೆ ಸ್ವಲ್ಪ ಪ್ರೋಟೀನ್ ಬಿದ್ದಿದೆ, ಸ್ವಲ್ಪ ಸ್ಪೈಸಿನೂ ತಿಂತಾರೆ. ಹಾಗೇನು ತುಂಬ ಸಪ್ಪಗೆ ಮಾಡಬೇಕಂತೇನೂ ಇಲ್ಲ. ಇದು ನಮ್ಮ ರುಟೀನು.
ಚೂಡ ಹೆಂಗೈತಪ್ಪ?
ನಿಮಗೆ ಇಷ್ಟ ಆಗಿದೆ ಅಂತ ಅನಿಸ್ತೈತಿ. ನಮ್ಮದು ಶಿವರಾತ್ರಿ ಈ ಥರ ನಾವು ಸ್ಪೆಂಡ್ ಮಾಡಿದ್ವಿ.
ಸೂಪರ್ ಐತೆ. ಇಷ್ಟ ಆಯ್ತಾ?
ಮಕ್ಕಳಿಗಾಗಿ ಇತ್ತು ನಂದು ಈ ಮಹಾಶಿವರಾತ್ರಿ ಅಂತ ಹೇಳ್ಬೋದು.
ಇಷ್ಟ ಆಯ್ತಾ?
ಅವ್ರಿಗೇನು ಇಷ್ಟಪಟ್ಟರು ಅಂತ ಮಾಡ್ಕೊಡೋದ್ರಲ್ಲಿ ನನ್ನ ಖುಷಿ ಇತ್ತು ಈ ಶಿವರಾತ್ರಿ ಒಳಗೆ.
ಆಯ್ತಾ? ಓಕೆ,
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಇಬ್ರಿಗೂ ಇಷ್ಟ ಆಯ್ತಾ?
ಆದರೆ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಓಕೆ.
ನಮಸ್ಕಾರ.